ಕುಡಿಯುವ ನೀರು ಪೂರೈಸುವಂತೆ ಆಗ್ರಹಿಸಿ ಔರಾದ ತಾಲೂಕಿನ ಕೌಂಠ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಕಾರ್ಯಾಲಯಕ್ಕೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿದರು. ಗ್ರಾಮದ ವಾರ್ಡ್ ಒಂದರ ಮಹಿಳೆಯರು ಸೇರಿದಂತೆ ಅನೇಕರು ಸಮಸ್ಯೆ ಹೇಳಿಕೊಳ್ಳಲು ಪಂಚಾಯತ್ ಕಚೇರಿಗೆ ಹೋದರೂ ಕೂಡ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸಮಸ್ಯೆಗೆ ಸ್ಪಂದಿಸದ ಹಿನ್ನೆಲೆ ಪ್ರತಿಭಟನೆ ನಡೆಸಿದ್ದಾರೆ. ಸಮಸ್ಯೆಗೆ ಸ್ಪಂದಿಸದ ಕಾರಣ ಸ್ಥಳದಲ್ಲೇ ಕೆಲ ಹೊತ್ತು ಧರಣಿ ಕುಳಿತು ಸಂಬಂಧಿತ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ವಿಷಯ ತಿಳಿದ ಸಂತಪುರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾ ನಿರತರನ್ನ ಸಮಾಧಾನ ಮಾಡಿ ಆದಷ್ಟು ಬೇಗ ನೀರಿನ ವ್ಯವಸ್ಥೆ ಮಾಡಿಸುವುದಾಗಿ ಭರವಸೆ ನೀಡಿದರು.
ಗೌಟ ಪಂಚಾಯತಕ್ಕೆ, ಗೌಟ ಪಂಚಾಯತಕ್ಕೆ, ಗೌಟ ಪಂಚಾಯತಕ್ಕೆ ನೀರು ಬೇಕೇ ಬೇಕು, ನೀರು ಬೇಕೇ ಬೇಕು, ನೀರು ಬೇಕೇ ಬೇಕು. ಗೌಟ ಪಂಚಾಯತಕ್ಕೆ, ಪಂಚಾಯತಕ್ಕೆ, ಗೌಟ ಪಂಚಾಯತಕ್ಕೆ ನಮಗೆ ನೀರು ಸಿಗೋದಿಲ್ಲ. ಗೌಟ ಪಂಚಾಯತಕ್ಕೆ, ಗೌಟ ಪಂಚಾಯತಕ್ಕೆ ನೀರು ಬೇಕು, ನೀರು ಬೇಕು. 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 ಗೌಟ ಪಂಚಾಯತಕ್ಕೆ, ಗೌಟ ಪಂಚಾಯತಕ್ಕೆ ನೀರು ಬೇಕು, ನೀರು ಬೇಕು.